ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಜನರಲ್ ಸರ್ಜನ್ ಆಗಿದ್ದಂಥ ಡಾಕ್ಟರ್ ಮಹೇಂದ್ರ ರೆಡ್ಡಿ ತನ್ನ ಪತ್ನಿಯನ್ನೇ ಅರವಳಿಕೆ ಮದ್ದನ್ನು ನೀಡಿ ಪ್ರಾಣ ತೆಗೆದಂಥ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕುತೂಹಲಕಾರಿಯಾದಂಥ ಅಂಶಗಳು ತನಿಖೆಯಿಂದ ಬೆಳಕಿಗೆ ಬರ್ತಾವೆ. ಈ ಕೇಸ್ ಇನ್ನಷ್ಟು ಬಗೆದಷ್ಟು ಅಚ್ಚರಿಯನ್ನು ಮೂಡಿಸ್ತಾ ಇರೋದು. ಈಗಾಗಲೇ ಆರೋಪಿ ಮಹೇಂದ್ರ ರೆಡ್ಡಿಯನ್ನು ಒಂಬತ್ತು ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಂಡು ಇಂಚಿಂಚು ತನಿಖೆಯ ಮುಖಾಂತರವಾಗಿ ಬಾಯ್ಬಿಡಿಸ್ತಾ ಇದ್ದಾರೆ. ಸೆಡಿಟಿವ್ ಓವರ್ಡೋಸ್ನಿಂದ ಪ್ರಾಣ ಹೋಗಿದೆ ಅನ್ನೋ ಎಫ್ ಎಸ್ ಎಲ್ ವರದಿಯ ಬೆನ್ನಲ್ಲೇ ಆರೋಪಿಯ ಈ ಭಯಾನಕ ಕೃತ್ಯ ಎಸಗಲಿಕ್ಕಿದ್ದಂಥ ಬಲವಾದ ಕಾರಣ ಮತ್ತೊಂದು ಅಫೇರ್ ಅನ್ನೋ ಕಾರಣಗಳು ಕೂಡ ಬೆಳಕಿಗೆ ಬರ್ತಾ ಇರೋದು. ಕೃತಿಕಾ ರೆಡ್ಡಿ ತನ್ನ ಆರೋಗ್ಯ ಸಮಸ್ಯೆಯನ್ನು ಮುಚ್ಚಿಟ್ಟು ಮದುವೆಯಾದ್ಲು ಅನ್ನೋ ಒಂದೇ ಒಂದು ಕಾರಣಕ್ಕೆ ಆಕೆಯ ಪ್ರಾಣವನ್ನು ತೆಗೆಯಲು ಮುಂದಾದ ಈ ಡಾಕ್ಟರ್ ಅನ್ನೋ ಸುದ್ದಿಯನ್ನು ನಾವಿಲ್ಲಿಯವರೆಗೂ ಕೂಡ ಕೇಳ್ತಾ ಇದ್ದೀವಿ. ಆದರೆ ಅಸಲಿಗೆ ಈ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಕೂಡ ಇದೆ. ಆರಂಭದಲ್ಲಿ ಕೃತಿಕಾ ತನ್ನ ಆರೋಗ್ಯ ಸಮಸ್ಯೆ ಅಂದರೆ ಅಜೀರ್ಣ, ಗ್ಯಾಸ್ಟ್ರಿಕ್ ಮತ್ತು ಲೋ ಶುಗರ್, ಈ ಬಿ ಪಿ ಇವೆಲ್ಲವನ್ನು ಕೂಡ ಮರೆ ಮಾಡಿ ಅದನ್ನು ಮುಚ್ಚಿಟ್ಟು ಮದುವೆಯಾಗಿದ್ರು ಅನ್ನೋ ಸುದ್ದಿಯನ್ನು ಕೇಳ್ತಾ ಇದ್ವಿ. ಇದರಿಂದ ಗಂಡ ಡಾಕ್ಟರ್ ಮಹೇಂದ್ರ ರೆಡ್ಡಿ ಇಂಜೆಕ್ಷನನ್ನು ಕೊಟ್ಟು ಪತ್ನಿಯ ಕೊಲೆಗೈದಿರ್ತಕ್ಕಂಥ ಕೃತ್ಯದ ಬಗ್ಗೆ ನಮಗೆಲ್ರಿಗೂ ಕೂಡ ಮಾಹಿತಿ ಲಭ್ಯವಾಗಿತ್ತು. ಆದರೆ ಇದೀಗ ಈ ಪ್ರಕರಣದ ಹಿಂದೆ ಅಕ್ರಮ ಸಂಬಂಧದ ಕರಾಳ ನೆರಳು ಕೂಡ ಇದೆ ಅನ್ನೋ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಅನೇಕ ಯುವತಿಯರೊಂದಿಗೆ ಈತನ ಸಂಬಂಧ ಕೂಡ ಇತ್ತು ಅನ್ನೋ ಮಾಹಿತಿ ಕೂಡ ಬೆಳಕಿಗೆ ಬರ್ತಾ ಇದೆ. ಇದಲ್ಲದೆ ಈತನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಕೂಡ ಈಗ ಚರ್ಚೆಗೆ ಗ್ರಾಸವಾಗ್ತಾ ಇರೋದು ಇದೇ ಮಹೇಂದ್ರ ರೆಡ್ಡಿ ಕುಟುಂಬ. ಈ ಕುರಿತಾಗಿಯೂ ಕೂಡ ಪೊಲೀಸ್ನವರು ಮಹೇಂದ್ರ ರೆಡ್ಡಿಯ ಆತನ ಬಾಯನ್ನು ಬಿಡಿಸ್ತಾ ಇದ್ದಾರೆ. ಡಾಕ್ಟರ್ ಕೃತಿಕಾ ರೆಡ್ಡಿ ಮತ್ತು ಡಾಕ್ಟರ್ ಮಹೇಂದ್ರ ರೆಡ್ಡಿ ನಿಮಗೆ ಗೊತ್ತಿರೋ ಹಾಗೆ ಇಬ್ಬರು ಕೂಡ ಶ್ರೀಮಂತದ ಕುಟುಂಬದ ಹಿನ್ನೆಲೆಯಿಂದ ಬಂದಂಥವ್ರು. ಆಗರ್ಭ ಶ್ರೀಮಂತಿಯಾಗಿದ್ದಂಥ ಕೃತಿಕಾ ರೆಡ್ಡಿ ತಂದೆ ಮುನಿರೆಡ್ಡಿಯವರು ಮಾರತಹಳ್ಳಿ ಭಾಗದಲ್ಲಿ ಅನೇಕ ವಾಣಿಜ್ಯ ಮಳಿಗೆಗಳ ಮಾಲೀಕರು ಕೂಡ ಆಗಿದ್ದಾರೆ. ಕೋಟ್ಯಾಧೀಶ್ವರರು, ಅಗರ್ಭ ಶ್ರೀಮಂತರು. ನೋಡಿ, ಹುಡುಗನ ಆಯ್ಕೆ ಮಾಡಬೇಕಾದ್ರೆ ಯಾಕೆ ಇತ್ತೀಚೆಗೆ ಯುವತಿಯ ಕುಟುಂಬದವರು ಎಲ್ಲಿ ಎಡವುತ್ತಾ ಇದ್ದಾರೆ ಅಂತ ಇತ್ತೀಚೆಗೆ ನಾವು ತಮಿಳುನಾಡಿನಲ್ಲೂ ಕೂಡ ಇದೇ ರೀತಿಯಾದಂಥ ವರದಕ್ಷಿಣೆ ಕಿರುಕುಳದ ಕೇಸ್ನ ನಾವು ನೋಡಿದ್ವಿ. ಅದಾದ ಮೇಲೆ ಆಕೆ ಪ್ರಾಣವನ್ನು ಕಳೆದುಕೊಂಡಿದ್ದು. ಆದರೆ ಇಲ್ಲಿ ಆಕೆ ಪ್ರಾಣವನ್ನೇ ತೆಗಿಲಿಕ್ಕೆ ಹೋಗಿರ್ತಕ್ಕಂಥ ಅಗರ್ಭ ಶ್ರೀಮಂತನ ಮಗ ಮಹೇಂದ್ರ ರೆಡ್ಡಿ. ನಮಗೆಲ್ಲ ಗೊತ್ತಿರೋ ಹಾಗೆ ಮಾಹಿತಿಗಳ ಪ್ರಕಾರ ಈ ಮುನಿರೆಡ್ಡಿಯವರು ತಿಂಗಳಿಗೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಬಾಡಿಗೆಯನ್ನು ಪಡಿತಾರಂತೆ. ಮಗಳಿಗೆ ದೊಡ್ಡದಾದ ಕ್ಲಿನಿಕ್ ಆರಂಭ ಮಾಡಬೇಕು ಅಂತಲೇ ಮುನಿರೆಡ್ಡಿಯವರು ಹಣಕಾಸಿನ ಸಹಾಯ ಕೂಡ ಮಾಡಿದ್ರಂತೆ. ಆರಂಭದಲ್ಲಿ ಸಾವಿನ ಬಗ್ಗೆ ಮುನಿರೆಡ್ಡಿ ಕೂಡ ಈಗ ದೂರನ್ನು ದಾಖಲಿಸಿರೋದು. ಈ ಸಂಬಂಧವಾಗಿ ಎಫ್ ಐ ಆರ್ ಕೂಡ ಆಗಿದೆ. ಆ ಎಫ್ ಐ ಆರ್ನಲ್ಲಿ ಅಕ್ರಮ ಸಂಬಂಧದ ಬಗ್ಗೆ ಮುನಿರೆಡ್ಡಿಯವರು ಇರ್ತಕ್ಕಂಥ ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸಿರೋದು. ಅಳಿಯ ಡಾಕ್ಟರ್ ಮಹೇಂದ್ರ ರೆಡ್ಡಿ ಎಂತಹ ಕ್ರೂರಿ, ಜೊತೆಗೆ ಎಂತಹ ಚಪಲ ಚೆನ್ನಿಗರಾಯ, ಹಲವು ಯುವತಿಯರ ಜೊತೆ ಸಂಪರ್ಕ ಹೊಂದಿದ್ದ ಅನ್ನೋದನ್ನು ಖಾತ್ರಿಪಡಿಸ್ತಾ ಇದ್ದಾರೆ.
ಅವರೊಂದಿಗೆಲ್ಲ ಯುವತಿಯರೊಂದಿಗೂ ಮಹೇಂದ್ರಗೆ ನಿಕಟವಾದಂಥ ಸಂಬಂಧವಿತ್ತು ಅನ್ನೋದನ್ನು ಮುನಿರೆಡ್ಡಿಯವರು ಅನುಮಾನ ವ್ಯಕ್ತಪಡಿಸ್ತಾ ಇರೋದು. ಎಲ್ಲೋ ಒಂದು ಕಡೆ ನನ್ನ ಮಗಳಿಗೆ, ಅಂದರೆ ಆತನ ಪತ್ನಿಗೆ ಅಕ್ರಮ ಸಂಬಂಧದ ವಿಷಯ ಗೊತ್ತಾಗಿದ್ದರಿಂದ ಎಲ್ಲಿ ಇದು ಎಲ್ಲ ಬಟಾ ಬಯಲಾಗಿಬಿಡುತ್ತೋ, ಜಗಜ್ಜಾಹೀರಾಗಿಬಿಡುತ್ತೋ, ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡ್ಲಿಕ್ಕೆ ಆಗೋದಿಲ್ಲ, ಕುಟುಂಬ ಸಾಂಸಾರಿಕ ಸಂಬಂಧವೂ ಹಾಳಾಗಿಬಿಡುತ್ತೆ, ಮಾವನ ಮನೆಯವ್ರಿಗೂ ಕೂಡ ಈ ವಿಷಯ ಗೊತ್ತಾಗುತ್ತೆ ಅನ್ನೋ ವಿಚಾರವಾಗಿ ಮಹೇಂದ್ರ ರೆಡ್ಡಿ ಈ ರೀತಿಯಾದಂಥ ಕೃತ್ಯ ಎಸಗಿದ್ನ ಅನ್ನೋ ಅನುಮಾನವೂ ಕೂಡ ಕಾಡ್ತಾ ಇದೆ. ಈ ಆಯಾಮದಲ್ಲೂ ಕೂಡ ಪೊಲೀಸ್ನವರು ತನಿಖೆ ನಡೆಸ್ತಾ ಇದ್ದಾರೆ. ಮಹೇಂದ್ರ ರೆಡ್ಡಿ ಬೆಂಗಳೂರು ಹೊರವಲಯದ ನಿವಾಸಿ, ಶ್ರೀಮಂತ ಕುಟುಂಬದ ಮಗ. ಹಾಗಾಗಿ ಇವರಿಬ್ಬರ ನಡುವೆ ಹಣಕಾಸಿನ ವಿಚಾರಕ್ಕೆ ಗಲಾಟೆ ಆಗಿರೋ ಸಾಧ್ಯತೆ ಕಡಿಮೆ. ಯಾಕೆಂದರೆ ಇಬ್ಬರು ಸಮ ಸಮ ಒಂದು ಒಂದು ರೀತಿಯಾದಂಥ ಹಣಕಾಸಿನ ಆರ್ಥಿಕ ವಿಚಾರದಲ್ಲಿ ಇಬ್ಬರು ಕೂಡ ಸಮನಾಗೇ ಇದ್ದಾರೆ. ಹಾಗಾಗಿ ಈ ಕೇಸ್ನಲ್ಲಿ ಈ ಕೃತ್ಯ ಎಸಗಲಿಕ್ಕೆ ಬೇರೆಯದ್ದೇ ಕಾರಣ ಇದೆ ಅನ್ನೋ ಅನುಮಾನಗಳು ಮೂಡ್ತಾ ಇರೋದು. ತನಿಖೆಯನ್ನು ಈಗಾಗಲೇ ಪೊಲೀಸ್ನವರು ತೀವ್ರಗೊಳಿಸಿದ್ದಾರೆ. ಕೊಲೆ ಆರೋಪಿ ಡಾಕ್ಟರ್ ಮಹೇಂದ್ರ ಅವರ ಎರಡು ಮೊಬೈಲ್ಗಳನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ. ರಿಲೇಷನ್ಶಿಪ್ನಲ್ಲಿ ಇದ್ದಂತಹವಳ ಜೊತೆ ಮಾತನಾಡಲಿಕ್ಕೆ ಆತ ಬೇರೆ ಮೊಬೈಲ್ ಬಳಸ್ತಾ ಇದ್ದಿದ್ದು ಕೂಡ ಎಲ್ಲೋ ಒಂದು ಕಡೆ ಬೆಳಕಿಗೆ ಬಂದಿದೆ ಎನ್ನಲಾಗ್ತಾ ಇದೆ. ಈ ಹಿನ್ನೆಲೆ ಆರೋಪಿ ಎರಡೂ ಮೊಬೈಲ್ಗಳನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಹಾರ್ಡ್ ಡಿಸ್ಕ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ವಶಕ್ಕೆ ಪಡೆದು ತನಿಖೆ ನಡೀತಾ ಇರೋದು. ಏನೋ ಬೇರೆ ಏನೋ ಕೈವಾಡ ಇದೆಯಾ, ಅಥವಾ ಈ ಒಂದು ಅಕ್ರಮ ಸಂಬಂಧದ ಇಟ್ಕೊಂಡಿದ್ದವಳ ಜೊತೆಗೆ ಈ ಥರದೊಂದು ದೊಡ್ಡ ಕೈವಾಡವನ್ನು ಮಾಡಲಾಗಿದೆಯಾ ಅನ್ನೋ ಕುರಿತಾಗಿ ಆಕೆ ಮತ್ತು ಮಹೇಂದ್ರ ಇಬ್ಬರೂ ಸೇರಿ ಈ ಥರದೊಂದು ಸ್ಕೆಚ್ ಹಾಕಿ ಮಾಸ್ಟರ್ ಪ್ಲ್ಯಾನ್ ಮಾಡಿ ಕೃತ್ಯವನ್ನು ಮಾಡಿದ್ರ ಅನ್ನೋದನ್ನು ಕೂಡ ತನಿಖೆಯ ಭಾಗವಾಗಿ ತನಿಖೆ ಮಾಡ್ತಾ ಇರೋದು. ಆರೋಪಿಯ ಮೊಬೈಲ್ನು ಕೂಡ ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ಲಿಕ್ಕೆ ಪೊಲೀಸ್ನವರು ಒಂದು ರೀತಿಯಾಗಿ ಸಜ್ಜಾಗಿಬಿಟ್ಟಿದ್ದಾರೆ. ಒಂದು ವೇಳೆ ಆಕೆಯ ಕೈವಾಡವಿದ್ದರೆ ಆಕೆಗೂ ಕೂಡ ಬಂಧನದ ಬಿಸಿ ಮಾತ್ರ ತಟ್ಟುತ್ತೆ. ಇನ್ನೊಂದು ಕಡೆ ಮಾರತಳ್ಳಿ ಪೊಲೀಸರು ಪ್ರಕರಣವನ್ನು ಒಂದು ಒಟ್ಟಾರೆಯಾಗಿ ಮೂರು ಆಯಾಮಗಳಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಮೊದಲನೇದು ಆರೋಪಿಗೆ ಅಕ್ರಮ ಸಂಬಂಧ, ಇದರ ಆಧಾರದ ಬಗ್ಗೆ ಸಂಶಯ ಆಧಾರಿತವಾಗಿ. ಎರಡನೇದು ಹಣಕಾಸಿನ ವಿಚಾರ, ಮೂರನೇದು ಅನಸ್ತೇಷ್ಯಾ ಬಳಕೆಗೆ ತಂದಂಥ ಈ ಥರದ ಒಂದು ಅಂಶ, ಡ್ರಗ್ ಎಲ್ಲಿಂದ ಬಂತು ಅನ್ನೋ ಆಯಾಮದಲ್ಲೂ ಕೂಡ ತನಿಖೆ ನಡೀತಾ ಇದೆ. ಜೊತೆಗೆ ಆರೋಪಿಯ ಆರು ತಿಂಗಳ ಒಂದು ಸಿ ಡಿ ಆರ್ ತೆಗೆಸೋದು, ಫೋನ್ ಕಾಲ್, ಲೊಕೇಶನ್ ಟ್ರ್ಯಾಪ್ ಮಾಡೋದು ಎಲ್ಲವೂ ಕೂಡ. ಇನ್ನೊಂದು ಕಡೆ ಈತನಿಗೆ ಸಹಾಯ ಮಾಡಿರ್ತಕ್ಕಂಥ ವ್ಯಕ್ತಿ ಮಹೇಂದ್ರ ರೆಡ್ಡಿ ಅವರ ಸಹೋದರ ಮಡಿವಾಳದಲ್ಲಿ ಮೆಡಿಕಲ್ ಸ್ಟೋರ್ ಕೂಡ ಹೊಂದಿದ್ದ. ಈ ಎರಡು ಸ್ಥಳಗಳ ಪೈಕಿ ಒಂದರಲ್ಲಿ ಏನಾದರೂ ಈ ಥರದೊಂದು ಅನಸ್ತೇಷ್ಯವನ್ನು ತಂದಿರ್ಬೋದಾ ಅಂತ. ಯಾಕೆಂದರೆ ಆರೋಪಿ ಪ್ರೊಪೋಫಾಲ್ ಎಂಬ ಅನಸ್ತೇಷ್ಯ ಬಳಸಿರೋದು ಈಗಾಗಲೇ ಎಫ್ ಎಸ್ ಎಲ್ನಲ್ಲೂ ಕೂಡ ದೃಢಪಟ್ಟಿದೆ. ಹಾಗಾಗಿ ಅದನ್ನು ಎಲ್ಲಿಂದ ತಂದ ಅನ್ನೋದು ಗೊತ್ತಾಗ್ತಾ ಇದೆ. ಯಾವ ರೀತಿಯಾದಂಥ ಕ್ರೂರಿ, ಸ್ವಲ್ಪನೂ ಕೂಡ ಕರುಣೆ ಇಲ್ಲದಂಥ ವ್ಯಕ್ತಿ ಮಹೇಂದ್ರ ರೆಡ್ಡಿ ಅಂದರೆ ನೋಡಿ, ಒಂದು ಕಡೆ ವೈದ್ಯೆ ಕೃತಿಕಾ ರೆಡ್ಡಿ ಪತ್ನಿ ಆಗಬೇಕು, ಆದರೆ ಹತ್ಯೆಯ ನಂತರವೂ ಕೂಡ ಏನೂ ಗೊತ್ತಿಲ್ಲದಂತೆ ಪತ್ನಿಯ ಮೃತದೇಹದ ಮುಂದೆಯೇ ಅಳೋದಾಗಿರ್ಬೋದು, ಕರೆಯೋದಾಗಿರ್ಬೋದು, ಡ್ರಾಮಾ ಮಾಡೋದಾಗಿರ್ಬೋದು, ನಯ ನಾಜೂಕಿನಿಂದ ಯಾವ ರೀತಿಯಾಗಿ ನಾಟಕ ಮಾಡಿದ್ದಾನೆ ಅಂದರೆ ಎಲ್ಲೂ ಕೂಡ ಚೂರು ಗೊತ್ತಾಗದಂತೆ. ಇನ್ನೊಂದು ಕಡೆ ನನ್ನ ಪತ್ನಿಯ ದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ ಅಂತ ಹೇಳಿ ಗೋಗರ್ದು ಬಿಟ್ಟಿದ್ನಂತೆ, ನಾಟಕ ಮಾಡಿದ್ನಂತೆ, ಏನೂ ಗೊತ್ತಿಲ್ಲದಂತೆ. ಕೃತಿಕಾ ಕುಟುಂಬಸ್ಥರಿಗೂ ಕೂಡ ಅಳಿಯನ ಮೇಲೆ ಒಂದು ಸ್ವಲ್ಪನೂ ಅನುಮಾನ ಬರಲೇ ಇಲ್ವಂತೆ. ಕೊನೆಗೆ ಎಲ್ಲೋ ಒಂದು ಕಡೆ ಸಂಬಂಧಿಕರು ಒತ್ತಾಯದ ಮೇರೆಗೆ ಕೃತಿಕಾ ಕುಟುಂಬ ಎಲ್ಲೋ ಒಂದು ಕಡೆ ಅನುಮಾನಾಸ್ಪದ ಸಾವು ಅಂತ ಮಾತ್ರ ಒಂದು ಚಿಕ್ಕ ದೂರನ್ನು ಕೊಟ್ಟುಬಿಟ್ಟಿದ್ರಷ್ಟೆ. ಅದು ಯಾವಾಗ ಮರಣೋತ್ತರ ಪರೀಕ್ಷೆಯಲ್ಲಿ ಅನಸ್ತೇಷಿಯಾ ಔಷಧದಿಂದ ಕೃತಿಕಾ ಸಾವನ್ನಪ್ಪಿರೋ ದೃಢವಾಯಿತೋ, ವರದಿಯ ನಂತರ ಕೃತಿಕಾ ಪೋಷಕರನ್ನ ಪೊಲೀಸರು ಸಂಪರ್ಕ ಮಾಡ್ತಾರೆ. ಪೋ ಪೊಲೀಸ್ನವರು ಈ ಥರದ ವಿಷಯಗಳಲ್ಲಿ ತುಂಬ ಎಚ್ಚೆತ್ತುಕೊಂಡಿದ್ದರಿಂದ, ಎಚ್ಚರಿಕೆ ವಹಿಸಿದ್ರಿಂದ ಇವೆಲ್ಲವೂ ಕೂಡ ಬೆಳಕಿಗೆ ಬಂದಿರೋದು. ಕೃತಿಕಾ ಸಾವಿನ ಹಿಂದಿನ ದಿನ ಅಳಿಯ ಮಹೇಂದ್ರ ಮಗಳಿಗೆ ಇಂಜೆಕ್ಷನ್ ನೀಡಿದ್ದ ಅನ್ನೋದನ್ನು ಪೋಷಕರು ಪೊಲೀಸ್ನವ್ರಿಗೆ ತಿಳಿಸಿಬಿಡ್ತಾರೆ. ಕೂಡಲೇ ಆಕ್ಟಿವ್ ಆದಂಥ ಮಾರತಹಳ್ಳಿ ಪೊಲೀಸ್ನವರು ಕೊನೆಗೂ ಕೂಡ ಉಡುಪಿಯ ಮಣಿಪಾಲ್ನಲ್ಲಿ ಮಹೇಂದ್ರನನ್ನು ಬಂಧಿಸಿದರು. ಬರೀ ಇದಷ್ಟೇ ಅಲ್ಲ, ನಾನು ಇನ್ನೊಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನು ಹೇಳಲೇಬೇಕು. ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಮಹೇಂದ್ರ ಕುಟುಂಬಕ್ಕೂ ಕೂಡ ಇದೆ ಅನ್ನೋ ವಿಚಾರವಾಗಿ ಯಾವ ಕೇಸ್ ಸಂಬಂಧವಾಗಿ ಅನ್ನೋದನ್ನು ಕೂಡ ತಿಳಿಸಿಬಿಡ್ತೀನಿ. ಈ ಮಹೇಂದ್ರ ರೆಡ್ಡಿ ಕುಟುಂಬ ಕ್ರಿಮಿನಲ್ ಬ್ಯಾಕ್ಗ್ರೌಂಡನ್ನು ಹೊಂದಿದೆ ಅಂತ ನಾನು ಹೇಳಿದೆ. ಯಾಕೆಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಮಹೇಂದ್ರನ ಕಿರಿಯ ಸಹೋದರ ನಾಗೇಂದ್ರ ರೆಡ್ಡಿ ವಿರುದ್ಧ I P C section five nought six, thirty four, four seventeen, three fifty four, four twenty, three twenty three ಅಡಿಯಲ್ಲಿ ಕೇಸ್ ಕೂಡ ದಾಖಲಾಗಿರುತ್ತೆ ಮಹೇಂದ್ರ ಕಿರಿಯ ಸೋದರ ನಾಗೇಂದ್ರ ರೆಡ್ಡಿ ವಿರುದ್ಧ. ಇದೇ ಪ್ರಕರಣದಲ್ಲಿ ಮಹೇಂದ್ರ ರೆಡ್ಡಿ ಎ ಟು ಆರೋಪಿ ಆದರೆ ರಾಘವ್ ಅನ್ನೋ ಹುಡುಗ ಎ ತ್ರೀ ಆರೋಪಿ ಆಗಿರ್ತಾನೆ. ಯಾವ ಕಾರಣಕ್ಕೆ ಅಂದರೆ, ಯುವತಿಯೊಬ್ಬಳನ್ನು ಪ್ರೀತಿಸಿದಂತಹ ನಾಗೇಂದ್ರ ಆಕೆಯೊಂದಿಗೆ ದೇವಾಲಯದಲ್ಲಿ ಮದುವೆ ಆಗ್ತಾನೆ. ಆದರೆ ಈ ಮದುವೆಯನ್ನು ರಿಜಿಸ್ಟರ್ ಮಾಡ್ಕೊಂಡಿರಲಿಲ್ಲ. ಯುವತಿ ಜೊತೆ ದೈಹಿಕ ಸಂಪರ್ಕವನ್ನು ಬೆಳೆಸಿ ಆಕೆಯನ್ನು ಬಳಸ್ಕೊಂಡು ಕೊನೆಗೆ ನಾನು ನಿನ್ನೊಂದಿಗೆ ಬದುಕಲಿಕ್ಕೆ ಇಷ್ಟ ಇಲ್ಲ ಅಂತೇಳಿ ಎಸ್ಕೇಪ್ ಆಗಿಬಿಟ್ಟಿರ್ತಾನೆ. ಇದೇ ಪ್ರಕರಣ ಸಂಬಂಧ ಪ್ರೀತಿಸಿ ಮದುವೆಯಾಗಿ, ಅದು ಕೂಡ ಲೀಗಲಿ ಮದುವೆ ಆಗದೆ ಕೊನೆಗೆ ಇಷ್ಟ ಇಲ್ಲ ಅಂತೇಳಿ ದೂರ ಆಗಿರ್ತಕ್ಕಂಥ ಕೇಸ್, ಲೈಂಗಿಕವಾಗಿ ಆಕೆನ ಬಳಸ್ಕೊಂಡು ಈ ಸಂಬಂಧವಾಗಿ ಎಚ್ ಎ ಎಲ್ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರು ದಾಖಲಿಸಿದ್ದಂಥ ಸಂತ್ರಸ್ತೆ ನೋವನ್ನು ತೋಡ್ಕೊಂಡಿರ್ತಾರೆ, ಕೇಸ್ ಕೂಡ ದಾಖಲಾಗಿರುತ್ತೆ. ನಾಗೇಂದ್ರನಿಗೆ ಇದೇ ಮಹೇಂದ್ರ ಮತ್ತು ರಾಘವ್ ಒಂದು ಹೆಸರನ್ನು ಸೂಚಿಸಿದ್ರಂತೆ. ಅಂದರೆ ಆಕೆ ಹೇಳಿರ್ತಕ್ಕಂಥದ್ದು ಯಾರ್ಯಾರ ಮೇಲೆ ದೂರನ್ನು ಕೊಟ್ಟಿದ್ದಾಳೆ ಅಂತ. ಇನ್ನೂ ಒಂದು ಕಡೆ ಇದೇ ಕೃತಿಕಾ ರೆಡ್ಡಿ ಕೃತ್ಯ ನಡೆದ ದಿನದಂದೇ ಸಂತ್ರಸ್ತೆಗೆ ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟು ಪ್ರಕರಣವನ್ನು ಇತ್ಯರ್ಥ ಮಾಡಿಕೊಂಡಿದ್ದರಂತೆ. ಈ ನಾಗೇಂದ್ರ, ಮಹೇಂದ್ರ, ಈ ರಾಘವ್ ಎಲ್ಲ ಸೇರಿಕೊಂಡು ಆ ಸಂತ್ರಸ್ತೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಈ ಕೇಸನ್ನು ಇಲ್ಲಿಗೆ ಮುಗಿಸ್ಬಿಡೋಣ ಅಂತ. ಅದೇ ದಿನ ಸಂಜೆ ಬಂದು ಪತ್ನಿ ಕೃತಿಕಾಗೆ ಓವರ್ಡೋಸ್ ಅರವಳಿಕೆಯನ್ನು ಕೊಟ್ಟು ಆಕೆಯ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ. ನೋಡಿ ಯಾವ ರೀತಿಯಾದಂಥ ಕೃತ್ಯಗಳ ಜೊತೆಗೆ ಆತನ ಕ್ರಿಮಿನಲ್ ಹಿನ್ನೆಲೆ ಯಾವ ರೀತಿಯಾಗಿದೆ ಅಂತ.
ಸ್ವಲ್ಪ ಪೋಷಕರು ಈ ವಿಚಾರದಲ್ಲಿ ಕೇವಲ ಹಣ, ಅಂತಸ್ತು, ಸ್ಟೇಟಸ್ಸು ಅಂತ ಹೋಗದೆ ಸ್ವಲ್ಪ ಆತನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಜೊತೆಗೆ ಆತನ ಹಿನ್ನೆಲೆ, ಕೇವಲ ಒಂದು ಒಳ್ಳೆಯ ಉದ್ಯೋಗದಲ್ಲಿದ್ದಾನೆ, ಒಳ್ಳೆಯ ದುಡಿಮೆ, ನನ್ನ ಮಗಳನ್ನು ಭಾಳ ಚೆನ್ನಾಗಿ ನೋಡ್ಕೊಳ್ತಾನೆ ಅನ್ನೋ ಕೇವಲ ಇವೆಲ್ಲ ಕಾರಣಗಳನ್ನ ಇಟ್ಕೊಂಡು ಮಾತ್ರ ನೋಡದೆ ಆತನ ಗುಣಗಳ ಬಗ್ಗೆಯೂ ಅನೇಕರು ಕಮೆಂಟ್ಸ್ಗಳಲ್ಲಿ ಮಾಡ್ತಾ ಇರ್ತಾರೆ. ಬಡವ್ರಿಗೆ ಕೊಡ್ರಿ, ಚೆನ್ನಾಗಿ ನೋಡ್ಕೊಳ್ತಾರೆ, ಬಡವ್ರಿಗೆ ಕೊಡ್ರಿ ಅಂತ. ತೋಟ ಇಲ್ಲ, ಜಮೀನಿಲ್ಲ, ಉದ್ಯೋಗ, ಸರ್ಕಾರಿ ಉದ್ಯೋಗ ಇಲ್ಲ ಅನ್ನೋ ನೆಪಗಳನ್ನು ಹೇಳ್ತಾ ಅನೇಕ ಬಡವರು ಹುಡುಗರುಗಳನ್ನು ದೂರ ತಳ್ತಾ ಇದ್ದೀರಿ. ಆದರೆ ಕೊನೆಗೆ ಶ್ರೀಮಂತರು ಶ್ರೀಮಂತರು ಅಂತ ಹಿಂದೆ ಹೋಗಿ ಈ ಕೆಲವು ಶ್ರೀಮಂತರ ಕುಟುಂಬದ ಹುಡುಗರ ಈ ಕೈಯಾಲಿ ಯಾವ ರೀತಿಯಾಗಿರುತ್ತೆ ಅನ್ನೋದು ಈಗ ನಿಮಗೆಲ್ರಿಗೂ ಕೂಡ ಗೊತ್ತಾಗ್ತಾ ಇರುತ್ತೆ ಅಂತ ನಾನು ಭಾವಿಸ್ತೇನೆ. ಸ್ನೇಹಿತರೆ, ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದ.